ಮಲ್ಲಿಕಾರ್ಜುನ ಖರ್ಗೆ ಅವರು ಅವ್ರು ನೋಡಿ, ಸ್ಥಳೀಯವಾಗಿ ಹುಟ್ಟಿಕೊಂಡಿರುವ ಸಮಸ್ಯೆ ಸ್ಥಳೀಯವರೇ ಬ ಬಗೆಹರಿಸಿಕೊಳ್ಳಬೇಕು ಅಂತ ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಹೇಳಿದ ನಂತರ ಫಸ್ಟ್ ಮತ್ತೊಮ್ಮೆ ರಿಯಾಕ್ಷನ್ ಕೊಟ್ಟಿದ್ದು ಇವತ್ತೇ. ಪತ್ರಕರ್ತರು ನೇರ ನೇರ ಪ್ರಶ್ನೆ ಕೇಳೋದು ಕಲ್ತಿದ್ದಾರೆ ಇತ್ತೀಚೆಗೆ. ಯಾವಾಗ ಕರೆಸ್ಕೋತೀರಿ ಸಿ ಎಮ್ಮನ್ನು ಡಿ ಸಿ ಎಮ್ಮನ್ನು ಅಂತ, ದಿಲ್ಲಿಗೆ ಯಾವಾಗ ಕರೆಸ್ಕೋತೀರಿ ಅಂತ, ನಮಗೆ ಯಾವಾಗ ಕರೆಸ್ಕೋಬೇಕು ಅನ್ಸುತ್ತೋ ಅವಾಗ ಕರೆಸ್ಕೋತೀವಿ ಅಂದರು ಮಲ್ಲಿಕಾರ್ಜುನ ಖರ್ಗೆ ಅವರು. ಅವರಿಗೆ ಹಾರಿಕೆಯ ಉತ್ತರ ಕೊಡ್ಬೇಕಂದ್ರೆ ಯಾಕೆ ಕರೆಸ್ಕೋಬೇಕು ಅಂತಲೂ ಕೇಳಬಹುದಾಗಿತ್ತು. ಯಾಕಪ್ಪ ಕರೆಸ್ಕೋಬೇಕು, ಅಂಥದ್ದು ಏನಾಗಿದೆ ಅಂತ. ಬಟ್ ವಿಷಯ ಜೀವಂತವಾಗಿರ್ಬೇಕಲ್ಲ, ವಿಷಯ ಜೀವಂತವಾಗಿರ್ಬೇಕು. ಈ ಹಿಂದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಆದಷ್ಟು ಬೇಗ ರಾಜ್ಯದ ನಾಯಕತ್ವದ ಗೊಂದಲವನ್ನು ಹೈಕಮಾಂಡ್ ಬಗೆಹರಿಸುತ್ತೆ ಅಂದಿದ್ರು, ದಿಲ್ಲಿಗೆ ಕರೆಸ್ಕೊಂಡು ಮಾತಾಡ್ತೀವಿ ಅಂದಿದ್ರು. ಅದಾದ ನಂತರ ಸ್ಥಳೀಯವಾದ ಸಮಸ್ಯೆ ಸ್ಥಳೀಯವಾಗಿಯೇ ಬಗೆಹರಿಸ್ಕೋಬೇಕು ಅಂದಿದ್ರು. ಇವತ್ತು ಹಿಂಗಂತಾರೆ, ಯಾವಾಗ ಬೇಕೋ ಅವಾಗ ಕರೆಸ್ಕೋತೀವಿ ಬಿಡಿ ಅಂತ. ಕೇಳಿಸ್ಕೊಳ್ಳಿ.
ಸಿಎಂ ಡಿಸಿಎಂ ನ ಡೆಲ್ಲಿ ಕರಿತೀರಾ ಸರ್? ಡೆಲ್ಲಿ ಯಾವಾಗ ಕರಿತೀರಾ ಸರ್?
ಯಾವಾಗ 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 ನಮ್ಗೆ ಅವಶ್ಯಕತೆ ಇರ್ತದೋ ಅವಾಗ ಕರಿತೀವಿ.
ಸರ್, ಸಿಎಂ ಡಿಸಿಎಂ ನ ಡೆಲ್ಲಿ ಕರಿತೀರಾ ಸರ್? ಡೆಲ್ಲಿ ಯಾವಾಗ ಕರಿತೀರಾ ಸರ್?
ಯಾವಾಗ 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 ನಮ್ಗೆ ಅವಶ್ಯಕತೆ ಇರ್ತದೋ ಅವಾಗ ಕರಿತೀವಿ.
ಸರ್, ಸಿಎಂ ಡಿಸಿಎಂ ನ ಡೆಲ್ಲಿ ಕರಿತೀರಾ ಸರ್? ಡೆಲ್ಲಿ ಯಾವಾಗ ಕರಿತೀರಾ ಸರ್?
ಯಾವಾಗ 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 ನಮ್ಗೆ ಅವಶ್ಯಕತೆ ಇರ್ತದೋ ಅವಾಗ ಕರಿತೀವಿ.
ಸರ್, ಸಿಎಂ
ಈ ಪ್ರತಿಕ್ರಿಯೆಯನ್ನು ಕೊಟ್ಟ ನಂತರ ಆವಾಗಲೇ ಹೇಳಿದ್ನಲ್ಲ, ಎಚ್ ಎಲ್ ಏರ್ಪೋರ್ಟ್ಗೆ ಹೋದರು, ಅಲ್ಲಿಂದ ಸ್ಪೆಷಲ್ ಫ್ಲೈಟ್ನಲ್ಲಿ ಕರ್ ಕಲಬುರಗಿಗೆ ಫ್ಲೈ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು. ಸಿದ್ದರಾಮಯ್ಯನವರು ಇದ್ದಾರೆ. ಅಲ್ಲಿನ ವೇದಿಕೆಯ ಭಾಷಣ ನೋಡಿ, ಡಿ ಕೆ ಶಿವಕುಮಾರ್ ಅವರು ಎರಡನೇ ಸಲ ಇದನ್ನು ಹೇಳೋದು. ಇಲ್ಲಿ ಆಗ್ತಾ ಇರುವ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿದ್ರೆ ನಮಗೂ ಕಲ್ಯಾಣ ಕರ್ನಾಟಕದಲ್ಲೇ ಹುಟ್ಟಬೇಕಾಗಿತ್ತು ಅನ್ಸುತ್ತೆ ಅಂತ. ಹಿಂದೊಂದು ಸಲ ಹಂಗೆ ಹೇಳಿದಾಗ ಕಲ್ಯಾಣ ಕರ್ನಾಟಕದಲ್ಲಿ ಹುಟ್ಟೋದು, ಬೆಳೆಯೋದು, ಜೀವನ ಮಾಡೋದು ಅಂದರೆ ಸುಲಭ ಅನ್ಕೋಬೇಡಿ ಅಂದಿದ್ದೆ ನಾನು. ಅಲ್ಲ, ಈಸಿ ಅಲ್ಲ ಅದು. ಇಲ್ಲಿ ಯಾಕೆ ಹುಟ್ಟಬೇಕು ಅನ್ಸುತ್ತೆ.